ಅರಣ್ಯ ಹಿರಿಯ ಅಧಿಕಾರಿಯೊಂದಿಗೆ ಮಾತಿನ ಚಕಮಕಿ. ಅರಣ್ಯವಾಸಿಗಳು ಎರಡನೇ ದರ್ಜೆಯ ನಾಗರಿಕರಲ್ಲ: ರವೀಂದ್ರ ನಾಯ್ಕ್. ಅನಾದಿ ಕಾಲದಿಂದ ಅರಣ್ಯ ಭೂಮಿ ವಾಸ್ತವ್ಯ ಮತ್ತು ಸಾಗುವಳಿಗಾಗಿ ವಾಸಿಸುವ ಅರಣ್ಯವಾಸಿಗಳು ದೇಶದ ಎರಡನೇ ದರ್ಜೆಯ ನಾಗರಿಕರಲ್ಲ. ಅರಣ್ಯ ಭೂಮಿ ಹಕ್ಕು ಸಂವಿಧಾನಬದ್ಧ ಹಕ್ಕು. ಅರಣ್ಯಾಧಿಕಾರಿಗಳು ಅರಣ್ಯವಾಸಿಗಳೊಂದಿಗೆ ಸಾಮರಸ್ಯದ ಬಾಂಧವ್ಯ ಹೊಂದಿರತಕ್ಕದ್ದು ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರು ಹೇಳಿದರು. ಅವರು ನಿನ್ನೆ ನೂತನವಾಗಿ ಆಗಮಿಸಿರುವ ಸಂದೀಪ್ ಸೂರ್ಯವಂಶಿ ಶಿರಸಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಹೋರಾಟಗಾರರ ವೇದಿಕೆಯಿಂದ ಸ್ವಾಗತಿಸಿ ಕ್ಷೇತ್ರದಲ್ಲಿ ಪದೇ ಪದೇ ಅರಣ್ಯವಾಸಿಗಳೊಂದಿಗೆ ಸಂಘರ್ಷ ಜರುಗುತ್ತಿರುವ ಕುರಿತು ಚರ್ಚಿಸುವ ಸಂದರ್ಭದಲ್ಲಿ ಮೇಲಿನಂತೆ ಹೇಳಿದರು. ಜಿಲ್ಲೆಯು ಅರಣ್ಯವಾಸಿಗಳ ಜಿಲ್ಲೆಯಾಗಿದೆ. ಜೀವನಕ್ಕಾಗಿ ವಾಸ್ತವ್ಯ, ಮನೆ, ಕೃಷಿ ಚಟುವಟಿಕೆ, ಕೃಷಿ ಉಪಕಸುಬುಗಳಿಗೆ ಅರಣ್ಯ ಭೂಮಿಯ ಮೇಲೆ ಅವಲಂಬಿತರಾಗಿದ್ದಾರೆ. ಜಿಲ್ಲೆಯ ಒಟ್ಟು 80,000ಕ್ಕೂ ಮಿಕ್ಕಿ ಅರಣ್ಯವಾಸಿಗಳು ಭೌಗೋಳಿಕವಾಗಿ 50,000 ಎಕರೆ ಪ್ರದೇಶದಲ್ಲಿ ಜೀವನ ನಡೆಸುವಂತಹ ಜಿಲ್ಲೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಅರಣ್ಯವಾಸಿಗಳ ಪರವಾದ ನಿಲುವು ಅರಣ್ಯವಾಸಿಗಳು ಹೊಂದಿರಬೇಕೆಂದು ಅವರು ಹಿರಿಯ ಅಧಿಕಾರಿಗಳೊಂದಿಗೆ ಮಾತನಾಡುತ್ತಾ ಪ್ರಸ್ತಾಪಿಸಿದರು.
ಯಾರಲ್ಲ ಅಂದ್ರು, ಯಾರಲ್ಲ ಅಂತ ಹೇಳ್ರಿ. ನಾವು ಯಾವಾಗಲೂ ಒಂದು ಕಾನೂನು ಉಲ್ಲಂಘನೆ ಮಾಡಿದೇವಾ? ನಾವು ಯಾವ ಇದೆಲ್ಲ ಸರಿಯಲ್ಲ ನೋಡಿ, ನೀವು ಮಾತಾಡಬೇಡಿ. ನಮಗೆ ನೋಡಿ, ನಮಗೆ ನಿಮಗೆ ಮಾತುಕತೆ ಇಲ್ಲ. ನಮ್ದು ಏನಿದ್ರು ಅರಣ್ಯ ಇಲಾಖೆಯಲ್ಲಿ. ನೀವು ಹೊರಗೆ ಹೋಗಿ ಅಂತ ಹೇಳ್ತೀರಿ ಆರ್ಎಫ್ ಅವರೇ, ನಾವು ಹೊರಗೆ ಹೋಗ್ತೇವೆ ಅಲ್ವಾ? ಏನಾಗಿದೆ ಅಂತ ಹೇಳಿದ್ರೆ ಒಂದು ಮಾತು ಹೇಳ್ತಾನೆ ಆರ್ಎಫ್ ಅವರೇ, ತಪ್ಪು ತಿಳ್ಕೋಬೇಡಿ. ನಿಮಗೆ ಅರಣ್ಯ ಸಿಬ್ಬಂದಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ ಅರಣ್ಯವಾಸಿಗಳಂದ್ರೆ ಎರಡನೇ ದರ್ಜೆ ನಾಗರಿಕ ಅಂತ ತಿಳ್ಕೊಂಡಿರಿ ನೀವು. ಇದೆ ಇದೆ, ನಮಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ.
ಇವತ್ತು ಅಲ್ಲ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ.
ನನಗೆ ನೋಡಿ ಕೇಳೋ ಪದ್ಧತಿ ಇಲ್ಲ. ನಾನು ಈ ಡಾಕ್ಯುಮೆಂಟ್ಸ್ ನೀವು ಹೇಳಿ, ಈ ಡಾಕ್ಯುಮೆಂಟ್ಸ್ ಬೋಗಸ್ ಅಂತ ಹೇಳಿ ಅಲ್ವಾ, ನಾವು ಹೋಗ್ಬಿಡ್ತೇವೆ.
ಬೋಗಸ್ ಅಂತ ಹೇಳಿ ಒಪ್ಕೊಳ್ತೀವಿ ನಾವು.
ಈ ಡಾಕ್ಯುಮೆಂಟ್ಸ್ ಬೋಗಸ್ ಅಂತ ಹೇಳಿ, ನೋ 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 ನೋ, ಆಗೋದಿಲ್ಲ.
ಬೋಗಸ್ ಅಂತ ಆಯ್ತು, ಪಂಚಾಯತ್ ಠರಾವ್ ಇದ್ದಿದ್ದು ಪಂಚನಾಮೆ ಮಾಡಿದ್ದು ಬೋಗಸ್ ಅಂತ ಹೇಳಿ ಇವತ್ತು ನಾವೆಲ್ಲರೂ ಒಪ್ಕೊಳ್ಳೋಣ. ಆಯ್ತು, ಒಂದೇ ಒಪ್ಕೊಬೇಡ.
ಬೋಗಸ್ ಅಂತ ನಾವು ಹೇಳಿಲ್ಲ, ಸಬ್ ಡಿವಿಷನ್ ಕಮಿಟಿ ರಿಜೆಕ್ಟ್ ಮಾಡಿದ್ದಾರೆ.
ಅಲ್ಲ, ಹೇಳ್ಬೇಕು ಸರ್, ಹೇಳ್ಬೇಕು, ಹೇಳ್ಬೇಕು. ಹಂಗ್ ಬರಲ್ಲ.
ನೀವು ಹೇಳ್ಬೇಕು.
ನೀವ್ ಹೇಳ್ಬೇಕು.
ಇಲ್ಲ ಅಂದ್ರೆ ಸಮಸ್ಯೆನೇ ಬಗೆಹರಿಯೋದಿಲ್ಲ.
ಸರ್, ನೀವ್ ಹೇಳಿದ್ ನಂಬ್ತೀವಿ.
ಸಬ್ ಡಿವಿಷನ್ ಕಮಿಟಿ ಯಾಕೆ ರಿಜೆಕ್ಟ್ ಮಾಡಿದ್ದಾರೆ?
ಸಾಹೇಬರು ಹೇಳಿದ್ರೆ ನಾವು ಖಂಡಿತ ನಂಬ್ತೀವಿ ಸರ್. ಯಾರು ಹೇಳಿದ್ರು ನೀವ್ ಹೇಳಿದ್ ನಂಬ್ತೀವಿ, ಬೇರೆ ಹೇಳಿದ್ ನಂಬಲ್ಲ ನಾವು.
ನೋಡಿ, ಅರಣ್ಯ ಇಲಾಖೆಯಲ್ಲಿ ನಾವು ನೋಡಲ್ ಆಫೀಸರ್ ಅಲ್ಲ, ಎಲ್ಲ ಡಿವಿಷನ್
ನೀವ್ ಹೇಳಿದ್ ನಂಬ್ತೀವಿ. ಇಲ್ಲ ಸರ್, ಅದು ನಮಗೆ ನೀವಲ್ಲ ಈಗ ಸಿಗೋರು. ಈಗ ನಾವು ನೀವು ಹೇಳ್ಬಿಟ್ರೆ ನಾವು ನಂಬ್ತೀವಿ, ಖಂಡಿತ ನಂಬ್ತೀವಿ. ನೀವ್ ಹೇಳ್ಬೇಕು ಸರ್.
ಕಮಿಟೀಸ್ ಇದ್ದಾವೆ, ಸಬ್ ಡಿವಿಷನ್ ಕಮಿಟಿ ಇದೆ, ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿ ಇದೆ.
ಕಮಿಟಿ ಇರ್ತದಲ್ವಾ, ಕಮಿಟಿ ಮಂಜೂರಿ ರಿಕಮೆಂಡೇಶನ್ ಮಾಡಿದೆ, ಕಮಿಟಿ ರಿಕಮೆಂಡೇಶನ್ ಮಾಡಿದೆ 2 ಎಕರೆ.
ಕಮಿಟಿಯಲ್ಲಿ ತೀರ್ಮಾನ ಆಗ್ಬೇಕಲ್ಲ, ಕಮಿಟಿಯಲ್ಲಿ ಆಗ್ಬೇಕಲ್ಲ. ಸರ್, ರಿಜೆಕ್ಟ್ ಎಲ್ಲ ಇದ್ರೆ ರಿಜೆಕ್ಟ್ ಯಾಕೆ ಆಗಿದೆ? ರಿಜೆಕ್ಟ್ ಯಾಕೆ ಆಗಿದೆ ಸಬ್ ಡಿವಿಷನ್ ಕಮಿಟಿಯಲ್ಲಿ?
Sub division not final. Supreme Court ನೀವು ಪ್ರಕ್ರಿಯೆ ಸರಿ ಮಾಡಿಲ್ಲ ಅಂತ ಹೇಳಿ, ಸರಿಯಾಗಿ ಮಾಡಿಲ್ಲ ಅಂತ ಹೇಳಿ ರೀಕನ್ಸಿಲೇಷನ್ ಕಳಿಸಿದ್ದಾರೆ.
ಅಲ್ಲ, ನಾನು ನೀವು ಹೇಳ್ತಾ ಇದ್ದೀರಲ್ಲ ಬೋಗಸ್ ಇದೆ ಅಂತ, ರಿಜೆಕ್ಟ್ ಯಾಕೆ ಆಗಿದೆ? ಅದೇ ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು ಅನ್ನೋ ಕಮಿಟಿ
ಎಲ್ಲಿ ಮಾಡಿದ್ದಾರೆ?
ಮತ್ತೆ ರಿಜೆಕ್ಟ್ ಆಗಿದೆ.
ಕಮಿಟಿನೇ ಇಲ್ಲ ಅಲ್ರಿ,
ಕಮಿಟಿನೇ ಇಲ್ಲ.
ಕಮಿಟಿನೇ ಇಲ್ಲ ರೀ, ಕಮಿಟಿನೇ ಇಲ್ಲ.
6-3-2019ಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಹಾಕಿ ಬಿಡುಗಡೆ ಮಾಡ್ತು. 6/3/19 ನಂತರ ಕೋವಿಡ್ ಬಂತು, ಒಂದು ಸಭೆ ಆಗಲಿಲ್ಲ. ಅದ ನಂತರ ಉಪವಿಭಾಗ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಜಿಲ್ಲಾ ಸಮಿತಿ ಡಿಸಾಲ್ವ್ ಆಗೋಯ್ತು. ಆವತ್ತಿಂದ ಇವತ್ತಿನವರೆಗೂ ವಿಚಾರಣೆ ಆಗಿದೆಯಾ?
ಭೂರಹಿತ ಅರಣ್ಯವಾಸಿಗಳು ಜೀವನಕ್ಕಾಗಿ ಭೂಮಿಯ ಮೇಲೆ ಅವಲಂಬಿತರಾಗಿ ಇರುವರು. ಅರಣ್ಯವಾಸಿಗಳಿಗೆ ಭೂಮಿ ಹಕ್ಕು ಸಂವಿಧಾನಬದ್ಧ ಹಕ್ಕು. ಯಾವ ಕಾರಣಕ್ಕೂ ಅರಣ್ಯವಾಸಿಗಳ ಮೇಲೆ ದೌರ್ಜನ್ಯ, ಕಿರುಕುಳ ಮತ್ತು ಕಾನೂನು ಬಾಹಿರವಾಗಿ ಸಾಗುವಳಿ ಕ್ಷೇತ್ರಕ್ಕೆ ಆತಂಕ ಪಡಿಸಬಾರದು ಎಂದು ರವೀಂದ್ರ ನಾಯ್ಕ ಅವರು ಹೇಳಿದರು. ಅರಣ್ಯವಾಸಿಗಳಿಂದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಕಾನೂನು ತಿಳುವಳಿಕೆ ಪತ್ರ ನೀಡಲಾಯಿತು. ಹಿರಿಯ ಅರಣ್ಯಾಧಿಕಾರಿಯಾದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಪವಿತ್ರ, ಎಸ್ಎಸ್ ನಿಂಗಾಣಿ, ಹರೀಶ್ ಇವರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಶಿರಸಿ ನಗರ ಪೊಲೀಸ್ ಠಾಣಾಧಿಕಾರಿ ನಾಗಪ್ಪ ಅವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಸಂಘಟಿಸಲಾಗಿತ್ತು. ಅರಣ್ಯವಾಸಿಗಳೊಂದಿಗೆ ಬಿಸಿ ಬಿಸಿ ಚರ್ಚೆ. ಅರಣ್ಯ ಅಧಿಕಾರಿಯೊಂದಿಗೆ ಸಮಾಲೋಚನೆಯ ಸಂದರ್ಭದಲ್ಲಿ ಕಾನೂನು ಅಂಶಗಳ ಸ್ಪಷ್ಟೀಕರಣಕ್ಕೆ ಆಗ್ರಹಿಸಿ ಅರಣ್ಯವಾಸಿಗಳೊಂದಿಗೆ ಮಾತಿನ ಚಕಮಕಿ, ವಾದ ವಿವಾದಗಳು ಜರುಗಿದವು.
ಸೋಮಣ್ಣ ಏನೋ ಅಧಿಕಾರಿ ಹೇಳಬಾರ್ದು ರೀ, ಜನರಿಗೆ ಮಸ್ಕರ ಮಾಡಬಾರ್ದು. ಉತ್ತರ ಕೊಡಿ ನೋಡುವ. ಏಯ್ ಸಾಹೇಬ್ರ, ಹಂಗೆಲ್ಲ ದಾರಿ ತಪ್ಪಿಸ್ಬಿಡಿ. ಯಾರು ಹೇಳಿದ್ರು ಸಾಗುವಳಿ ಇಲ್ಲ ಅಂತ? ನೋಡಿದ್ದು ನೋಡಿ, ಅದು ಯಾಕೆ ಸುಮ್ಮನೆ ದಾರಿ ತಪ್ಪಿಸ್ತೀರಿ ನೀವು? ಸಾಗುವಳಿ ಇಲ್ಲ ಅಂದರೆ ಕೂತ್ಕೊಳ್ಳಿ, ಕೊಳ್ಳಿ, ದಾಖಲೆ ಇದೆಯಲ್ಲ.
ಬೇರೆ ಕೊಟ್ಟೆ.
ಹಾಂ,
ಸಾಗುವಳಿ ಅಂದ್ರೆ ಅಕ್ಕಿ ಸಾಗುವಳಿ ಮಾಡಬಾರ್ದು, ಭತ್ತ ಮಾಡಬಾರ್ದು, ಜೋಳ ಮಾಡಬಾರ್ದು. ಜೋಳ ಇದ್ರೆ 10 ವರ್ಷ ಕಾಣ್ತದೆ, ಪ್ರತಿ 3 ತಿಂಗಳಿಗೆ ಕಟಾವ್ ಮಾಡ್ತದೆ.
ಇಲ್ಲ,
ಮೊದಲು ಆದೇಶ ಕಾಪಿ ಇದ್ದಳು
ಸಾಗುವಳಿ ಅಂದ್ರೆ ನಿಮ್ ಲೆಕ್ಕ ತೆಂಗು ಅಡಿಕೆ.
ಸಾಹೇಬ್ರೆ. ನೋಡಿ, ಯಾಕೆ ನೀವು, ನಾವು ಒಂದು ಮಾತು ಹೇಳಲ್ಲ.
ನೀವೇ ಹೇಳ್ತಾ ಇದ್ರಿ ಪೊಸಿಷನ್ ಇರ್ಬೇಕಲ್ಲ.
ಎಸ್, ನಾನು ಅದೇ ಹೇಳ್ತಿದ್ದೇನೆ.
ಈ ಹೊಸ ಹೊಸ ಕಾಡು ಯಾಕೆ ಕಟ್ ಮಾಡ್ತಾರೆ ಅಂತ ಹೇಳ್ತಾರೆ.
ಆ
ಹೊಸ ಹೊಸ ಮರಗಳು ಯಾಕೆ
ಬೇಲಿ ಕಿತ್ತರು ಸರ್. ಬೇಲಿ ಕಿತ್ತ ತಕ್ಷಣ ನಾವು ಡಿಪಾರ್ಟ್ಮೆಂಟ್ ಅಲ್ಲಿ ಆರೋಪ ಸರ್ ಹತ್ರ ಹೋಗಿದ ತಕ್ಷಣ, ನೀವು ಸದ್ಯ 3 ತಿಂಗಳ ಮಟ್ಟಿಗೆ ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಏನು ಮಾಡಲ್ಲ ನಿಮ್ಮ ಜಾಗಕ್ಕೆ, ನೀವು ಆಮೇಲೆ ಉಳುಮೆ ಮಾಡಬಹುದು ಅಂತ ಹೇಳಿದ್ರು ಸರ್. 3 ತಿಂಗಳು ಅವ್ರು ಹೇಳಿದಾರಲ್ಲ ಅಂತ ಸರ್, ಗೌರವಾನ್ವಿತವಾಗಿ ಅವ್ರ ಮಾತಿಗೆ ಬೆಲೆ ಹಾಕಿ ಕೊಡ್ಬೇಕು ಅನ್ನೋ ಲೆಕ್ಕದಲ್ಲಿ ಸರ್ ನಾವೇನು ಬೇಲಿ ಕಟ್ಟಕ್ಕೆ ಹೋಗ್ಲಿಲ್ಲ. 50-60 ಸಾವಿರ ರೂಪಾಯಿ ಹಾಕಿ ಅಲ್ಲಿ ಹೂಡಿಸಿ ಮತ್ತೆ ಜೋಳ ಎಲ್ಲ ಹಾಕಿದ್ದೆಲ್ಲ ಸರ್ ಹಾಗೆ ಬಿಟ್ಟು ಹಾಳಾಗಿ ಹೋದ್ರು ಅಡ್ಡಿಲ್ಲ, ನಮ್ ಜಾಗ ಬೇಕು ಅಂತೇಳಿ ಹಾಗೆ ಬಿಟ್ಟಿವಿ ಸರ್. ಆಮೇಲೆ 3 ತಿಂಗಳ ನಂತರ ಬಂದು ಆಮೇಲೆ ಗಿಡ ಹಚ್ಲಿಕ್ಕೆ ಬಂದಿರ್ತಾರೆ ಸರ್. ಕೇಳಿದ್ರೆ 3 ತಿಂಗಳು ಸರ್ ಬೇಲಿ ಕಿತ್ತಾಕಿ 3 ತಿಂಗಳಾಯ್ತು, ಅವ್ರು ಏನು ಮಾಡಿಲ್ಲ, ಈಗ ಸಸಿ ಹಾಕ್ಲಿಕ್ಕೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಎಂತ ಮಾಡಿದ್ದಾರೆ ಈಗ ಅವರಲ್ಲಿ?
ಅವರಲ್ಲಿ ಸಸಿ ಹಾಕಿದ್ದಾರೆ ಸರ್.
ಯಾವ ಸಸಿ
ಸರ್ ಉಳಿದಿದ್ದು ಮಾವಿನ ಸಸಿ, ಬೇರೆ ಬೇರೆ ಇದು ಸಸಿ ಹಾಕಿದ್ದಾರೆ ಸರ್.
ಗಿಡ ನೆಟ್ಕೊಂಡು ಹೋಗಿದ್ದಾರೆ? ಹಾಂ, ನೀ ಅವ್ರಿಗೆ ದಾಖಲೆ ಕೇಳಿದ್ರ, ತೋರಿಸಿದ್ರ?
ಅವ್ರು ನಮ್ಮ ಹತ್ರನೂ ಏನು ಕೇಳಿಲ್ಲ ಸರ್. ನಾವು ತೋರಿಸಿದ್ರು ಅವ್ರು ನೋಡ್ಲಿಲ್ಲ, ಅವರು ನಮ್ಮ ಹತ್ರ ನಮ್ಗೆ ಏನು ಕೊಡ್ಲಿಲ್ಲ ಸರ್.
ಏನು ಹೇಳಿಲ್ಲ, ಹೇಳುವಂತ ಪರಿಸ್ಥಿತಿ ಇಲ್ಲ ಆಗಿದೆ ಸರ್.
ಯಾಕೆ, ಏನಾಗಿತ್ತು ಅವ್ರಿಗೆ? ಅವ್ರಿಗೆ ಏನಾಗಿತ್ತು ಹೇಳೋ ಪರಿಸ್ಥಿತಿ ಇಲ್ಲ ಅಂದರೆ ಏನರ್ಥ?
ಅರಣ್ಯ ಹಕ್ಕು ಕಾಯ್ದೆಯಂತೆ ಅರಣ್ಯವಾಸಿಗಳ ಸಾಗುವಳಿಗೆ ಅರಣ್ಯ ಇಲಾಖೆಯು ಬದ್ಧರಾಗಿದ್ದು ಇರುತ್ತದೆ. ಅಲ್ಲದೆ ಹೊಸ ಅರಣ್ಯ ಅತಿಕ್ರಮಣಕ್ಕೆ ಅರಣ್ಯ ಇಲಾಖೆಯು ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಸಮಾಲೋಚನೆಯಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸಂದೀಪ್ ಸೂರ್ಯವಂಶಿ ಹೇಳಿದರು.
ಬಗ್ಗೆ FRA Act pass by Parliament.
ಅರಣ್ಯಕ್ಕೂ ಕಾಯ್ದೆ ಅಂತ ಹೇಳಿ
ಅರಣ್ಯ ಹಕ್ಕು ಕಾಯ್ದೆ ನಮ್ಮ ಪಾರ್ಲಿಮೆಂಟಲ್ಲಿ ಪಾಸ್ ಆಗಿರೋದು ಆ್ಯಕ್ಟ್ ಇದೆ. 2006ರಲ್ಲಿ ಪಾಸ್ ಆಗಿದೆ.
ಸ್ವಲ್ಪ ಮುಂದುವರ್ಸ,
2018ರಲ್ಲಿ ಅದರದ್ದು ನಿಯಮಾವಳಿಗಳು ಬಂದಿದೆ, ನಿಯಮಾವಳಿ ಬಂದಿದೆ.
ಮೈಕ್ ಮುಂದಿಡು.
ಮತ್ತು ಇತ್ತೀಚೆಗೆ ಈಗ ಅಪ್ಲಿಕೇಶನ್ ಕೊಟ್ಟಿರೋ ಪ್ರಕಾರ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ, ಮತ್ತು ಕೆಲವು ಗೌರ್ಮೆಂಟ್ ಆಫ್ ಇಂಡಿಯಾ ಅವ್ರದ್ದು ಕೆಲವು ಡೈರೆಕ್ಷನ್ ಇದೆ. ಅದೇ ಪ್ರಕಾರ ಯಾವುದು ಫಾರೆಸ್ಟ್ ರೈಟ್ ಆ್ಯಕ್ಟ್, ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಪ್ರೋಸೆಸ್ಸಲ್ಲಿ ಇರ್ತಕ್ಕಂಥ ಅಪ್ಲಿಕೇಶನ್ಸ್ ಕೆಲವು ರಿಜೆಕ್ಟ್ ಆಗಿದ್ದಾವೆ, ಡಿಫ್ರೆಂಟ್ ಡಿಫ್ರೆಂಟ್ ಕಮಿಟಿಯಲ್ಲಿ ರಿಜೆಕ್ಟ್ ಆಗಿದ್ದಾವೆ ಅಂತ. ಮತ್ತೆ ಆ ಜಾಗಕ್ಕೆ ಪೊಸಿಷನಲ್ಲಿ ಇದೆ ಅಂತ ನಾವು ಅದೇ ಗುರುತು ಮಾಡಿ ಅಲ್ಲಿ ಯಾವುದೋ ಸಾಗುವಳಿ ಇದ್ದರೆ, ಅಂದರೆ ಅಲ್ಲಿ ಆಲ್ರೆಡಿ ಪೊಸಿಷನ್ ಮಾಡ್ತಾ ಇದ್ದಾರೆ, ಅಲ್ಲಿ ಏನಾದರೂ ಸಾಗುವಳಿ ಮಾಡ್ತಾ ಇದ್ದಾರೆ, ಅಲ್ಲಿ ಯಾವುದು ಡಿಸ್ಟರ್ಬ್ ಮಾಡಲ್ಲ. ಮೊದಲು ಕೂಡ ಮಾಡಿಲ್ಲ, ಇಲ್ಲಿಂದ ಮುಂದೆ ಕೂಡ ಮಾಡಲ್ಲ. ಬಟ್ ಯಾವುದೋ ಕಾರಣಕ್ಕೆ ಆ ಜಾಗ ಬಿಟ್ಟು, ಅದೇ ಸರ್ವೆ ನಂಬರಲ್ಲಿ ಆ ಜಾಗ ಬಿಟ್ಟು ಮತ್ತೆ ಸ್ವಲ್ಪ ಕಾಡು ಬೌಂಡ್ರಿ ಇದೆ, ಅಲ್ಲಿ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತಾ ಮಾಡ್ತಾ ಸ್ವಲ್ಪ ಜಾಗ ಹೆಚ್ಚು ಮಾಡ್ತೀವಿ, ಆ ಥರ ಪ್ರಕರಣದಲ್ಲಿ ನಾವು ಎಂಟರ್ಟೈನ್ ಮಾಡಲ್ಲ. ನಾವು ಸೂಕ್ತ ಕ್ರಮ ತಗೊಳ್ತೀವಿ. ಮತ್ತು ನೀವು ಕೂಡ ನಿಮ್ಮ ಸಮಿತಿ ಕಡೆಯಿಂದ ಇಂಥ ಕೇಸಸ್ ಎಂಟರ್ಟೈನ್ ಮಾಡಬೇಡ. ಅಂದರೆ ಮತ್ತೆ
ಏನ್ ನಂಗೆ ಅರ್ಥ ಆಗ್ಲಿಲ್ಲ. ಎಂಟರ್ಟೈನ್ ಮಾಡಬೇಡಿ ಅಂದ್ರೆ
ಎಂಟರ್ಟೈನ್ ಅಂದರೆ ಈಗ ಎಕ್ಸಿಸ್ಟಿಂಗ್ ಪೊಸಿಷನ್ನಲ್ಲಿ ಇರುವುದು ಜಾಗ ಮತ್ತು ಅದೇ ಎಕ್ಸ್ಟೆಂಡ್ ಮಾಡೋದು, ಅದೇ
ಹೊಸ ಅತಿಕ್ರಮಣ ಅಂತ ಹೇಳಿ, ನಿಮ್ಮ ಭಾಷೆ ಹೊಸ ಅರಣ್ಯ ಅತಿಕ್ರಮಣೆಗೆ ಅವಕಾಶ ಕೊಡಬೇಡಿ ಅಂತ ಹೇಳ್ತಾರೆ.
ಅವಕಾಶ ಇಲ್ಲ, ಕೊಡಬೇಡಿ.
ಅದು it is our duty.
ಹೊಸ ಅತಿಕ್ರಮಣಕ್ಕೆ ಅವಕಾಶ ಕೊಡಬಾರ್ದು.
ನಮ್ಮ ಡ್ಯೂಟಿ ಮಾಡ್ತೀವಿ ಸರ್, ಅವ್ರು ಏನು ಹೇಳ್ತಾರೆ ಅದು ಮಾಡ್ತೇವೆ.
ಅದರಲ್ಲಿ ನಾವು ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಅರಣ್ಯಕ್ಕೂ ಕಾಯ್ದೆಯಲ್ಲಿ ಅರ್ಜಿಗಳಿರೋ ವಿಳೆ ಆಗುವವರೆಗೂ ನೀವೇನು ಹೊರಗಾಕುವ ಬಗ್ಗೆ ನಿಮ್ದು ಯಾವುದೇ ಆತಂಕಗಳಿಲ್ಲ.
ಆಲ್ರೆಡಿ ಹೇಳಿದ್ದೀನಿ.
ನೋಡಿ ಸಾಹೇಬ್ರ.
ಈ ಸಂದರ್ಭದಲ್ಲಿ ಚರ್ಚೆಯಲ್ಲಿ ಜಿಲ್ಲಾ ಸಂಚಾಲಕ ಇಬ್ರಾಹಿಂ ಗೌಡಳ್ಳಿ, ಕುಮಟಾಧ್ಯಕ್ಷ ಮಂಜುನಾಥ್ ಮರಾಠಿ, ಚಂದ್ರಹಾಸ್ ನಾಯ್ಕ್ ಮಂಕಿ, ಇಬ್ರಾಹಿಂ ಗೌಡಳ್ಳಿ, ನೆಹರು ನಾಯ್ಕ್, ಮಹಾಬಲೇಶ್ವರ ನಾಯ್ಕ್, ರಾಘವೇಂದ್ರ ಕವಂಚೂರು, ಗಣಪತಿ ನಾಯ್ಕ್, ಅಮೋಜ್ ಮಲ್ಲಾಪುರ, ಎಂಆರ್ ನಾಯ್ಕ್, ರಾಜುಗೌಡ ಕುಮಟಾ, ಸಂಕೇತ್ ನಾಯ್ಕ್ ಹೊನ್ನಾವರ, ರವಿಚಂದ್ರ, ರಮೇಶ್ ನಾಯ್ಕ್ ಅನಂತವಾಡಿ, ನೂರ್ ಅಹಮದ್ ಕಿರವತ್ತಿ, ಕುಮಾರ್ ಮಿರಾಶಿ, ಜಯಂತ್ ಉಮೇಶ್, ಮಾರುತಿ ನಾಯ್ಕ್ ಸಿದ್ದಾಪುರ, ತಿಮ್ಮಪ್ಪ ನಾಯ್ಕ್ ಸಿದ್ದಾಪುರ, ವಾಸು ವೆಂಕಟೇಶ್ ನಾಯ್ಕ್ ಉಂಚಳ್ಳಿ, ಬಸ್ತಾವ್ ಡಿಸೋಜಾ ಅಂತೋನ್, ನಾಗರಾಜ್, ಕ್ಯಾಲಿಸ್ ಫರ್ನಾಂಡಿಸ್, ಭಾಸ್ಕರ ಶಿರಳಕೊಪ್ಪ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನೀವು ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಿದ್ಧರಾಗಿದ್ದೀರಾ? ನಿಮಗೆ ವಧು ವರರ ಅನ್ವೇಷಣೆ ಇದೆಯಾ? ಹಾಗಾದರೆ ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ವೆಬ್ಸೈಟ್ಗೆ ಲಾಗಿನ್ ಆಗಿ, ಇಲ್ಲ ನಿಮ್ಮ ವಿವರಗಳನ್ನು 8762265424 ಈ ಮೊಬೈಲ್ ಸಂಖ್ಯೆಗೆ ಕಳುಹಿಸಬಹುದು. ನಮ್ಮಲ್ಲಿ ಎಲ್ಲ ಸಮಾಜದ ವಧು ಮತ್ತು ವರರನ್ನ ತೋರಿಸಿಕೊಡಲಾಗುವುದು. ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ನಿನ್ನೆ ಮೊನ್ನೆಯದಲ್ಲ, ಸುದೀರ್ಘ 10 ವರ್ಷಗಳಿಂದ ತನ್ನ ಸೇವೆ ನೀಡುತ್ತಾ ಬಂದಿದೆ. ಪ್ರತಿ ವರ್ಷ ನಮ್ಮ ಸೇವೆಯಿಂದ ಕಡಿಮೆ ಎಂದರೂ 7ರಿಂದ 8 ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಾರೆ. ನಿಮಗೂ ವಧುವರರ ಅನ್ವೇಷಣೆ ಇದ್ದಲ್ಲಿ ನಮ್ಮನ್ನ ಭೇಟಿ ಮಾಡಿ.
ನಮ್ಮಲ್ಲಿ ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ವಧುವರರ ಅನ್ವೇಷಣೆಗೆ ಆಗ್ರಹಿಸಿ ನಮ್ಮ ಸೇವೆಯನ್ನು ಪಡೆದು ಯಶಸ್ವಿ ಕೂಡ ಆಗಿದ್ದಾರೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ನಿಮ್ಮ ಹೆಚ್ಚಿನ ಮಾಹಿತಿ ಅಥವಾ ವಿವರಗಳಿಗಾಗಿ ಮೊಬೈಲ್ ಸಂಖ್ಯೆ 9845753383 ಅಥವಾ 8660136546ಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ಮುಂಜಿ, ಮದುವೆ, ಹೋಮ, ಶಾಂತಿ ಹೋಮ, ಸತ್ಯನಾರಾಯಣ ಪೂಜೆ, ಗಣಹೋಮ, ನಾಮಕರಣ, ಬ್ರಹ್ಮೋಪದೇಶ ಇನ್ನಿತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿದ್ದಲ್ಲಿ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ನಿಮಗೆ ಕಾರ್ಯಕ್ರಮಗಳಲ್ಲಿ ಪುರೋಹಿತರ ಅವಶ್ಯಕತೆ ಇದ್ದಲ್ಲಿ ನೀವು ವೇದಮೂರ್ತಿ ನಾಗರಾಜ ಸೋಮೇಶ್ವರ ಭಟ್, ಮೊಬೈಲ್ ಸಂಖ್ಯೆ 9845753383 ಅಥವಾ 8660136546ಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ನಮ್ಮಲ್ಲಿ ಜ್ಯೋತಿಷ್ಯ ಕೂಡ ಹೇಳಲಾಗುತ್ತೆ. ನಿಮ್ಮ ಜೀವನದಲ್ಲಿ ಇರುವ ಕಷ್ಟ, ನಷ್ಟ, ಉದ್ಯೋಗ, ವಿವಾಹ, ವೈವಾಹಿಕ ಸಮಸ್ಯೆ, ವ್ಯವಹಾರಿಕ ಸಮಸ್ಯೆ, ದೋಷ, ಶತ್ರುಬಾಧೆ, ಅದ್ಯಾವುದೇ ಸಮಸ್ಯೆಗಳಿದ್ದಲ್ಲಿ ಇವೆಲ್ಲದಕ್ಕೂ ನಮ್ಮಲ್ಲಿ ಜ್ಯೋತಿಷ್ಯದ ಮುಖೇನ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾಗುವುದು. ನಮ್ಮಲ್ಲಿ ಸಂಖ್ಯಾಶಾಸ್ತ್ರ ಕೂಡ ಹೇಳಲಾಗುತ್ತೆ. ಇವೆಲ್ಲವುಗಳ ಮಾಹಿತಿಗಳು ಬೇಕಿದ್ದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿ ವಾಸವಾಗಿರುವ ವೇದಮೂರ್ತಿ ನಾಗರಾಜ ಸೋಮೇಶ್ವರ ಭಟ್, ತಾಲೂಕು ಹೊನ್ನಾವರ, ಕರ್ಕಿ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ 9845753383 ಅಥವಾ 8660136546ಗೆ ಸಂಪರ್ಕಿಸಬಹುದು.